ಹಾಗಾದ್ರೆ ಹಾಗೇ ಸ್ವಲ್ಪ ಪ್ಯಾನ್ ಮಾಡಿ.
ಹಾಯ್ ಹೊಸ
ಏಯ್ ಬ್ರೋ, ಏನಿದು ಲುಕ್ಕು ಫುಲ್ ಚೇಂಜು, ಕನ್ನಡಕ ಇಲ್ಲ, ಬ್ಯಾಗ್ ಇಲ್ಲ, ಈ ವಾವ್, ಏನಿದು ಜೇಮ್ಸ್ James Bond look ಹೇಗಿದು?
ಈಗ ಬೇರೆ ಈಗ ಬೇರೆ ಕನ್ನಡ ಹಾಕೊಂಡಿದ್ದೀನಿ ಈಗ James Bond Karnataka, James Karnataka. ಹೌದಾ? ಚೇಂಜ್ ಆಗ್ತಾ ಇರ್ಬೇಕಲ್ವಾ?
ಹಾ, ಈಗ ಇವರು first first rank first rank Raju ಅಂತ ಕಾಣಿಸ್ಕೊಂಡ್ರು.
ರಾಜ ರಾಜು ಹೌದು, ರಾಜು ಕನ್ನಡ
ಅದಾದ ನಂತರ ರಾಜು ಕನ್ನಡ ಮೀಡಿಯಮಲ್ಲಿ ಹೋಗಿ ಹಾಗೆ ಕಳೆದೋಗ್ಬಿಟ್ರು.
ಸ್ಮೈಲ್ ಪ್ಲೀಸ್ ಮಾಡಿ, ಸ್ಮೈಲ್ ಹಾಕಿ, ಸ್ಮೈಲ್ ಪ್ಲೀಸ್ ಮಾಡಿ.
ಸ್ಮೈ ಸ್ಮೈಲ್ ಅಲ್ಲ, ಸ್ಮೈಲ್ ಮಾಡ್ತಾನೆ ಇದ್ರಿ ಬಿಡಿ, ಆವಾಗಿಂದ ಸ್ಮೈಲ್ ಮಾಡ್ತಾ ಇದ್ರಿ.
ಆಮೇಲೆ ಮಿಸ್ಸಿಂಗ್ ಬಾಯ್,
ಆ್ಯಂಡ್ ಅದಾದ ನಂತರ ಮಿಸ್ ಆದ್ರಿ.
ಮಿಸ್ಸಿಂಗ್ ಬಾಯ್ ಮಿಸ್ ಆಗಿ ಫಾರೆಸ್ಟ್ಗೆ ಹೋಗಿ ಅರೆಸ್ಟ್ ಆಗಿದೆ, ಇಲ್ಲಿ ಬಂದಿದ್ದೀನಿ.
ಇವಾಗ ಫಾರೆಸ್ಟ್ಗೆ ಹೋಗಿ ಇವಾಗ ಅರೆಸ್ಟ್ ಆಗಿ ಇವಾಗ ಬಂದಿದ್ದೀರ.
ಈಗ ಅದು ಜೇಮ್ಸ್ ಬಾಂಡ್ ಸ್ಟೈಲಲ್ಲೇ ತಪ್ಪಿಸ್ಕೊಂಡು ಬಂದಿದ್ದೀನಿ ಅಲ್ವಾ?
ಓಕೆ, ಹಾಗಾದ್ರೆ ಹೊಸ ಸಿನಿಮಾ ಜೇಮ್ಸ್ ಬಾಂಡ್ ಲುಕ್ಕಲ್ಲಿ.
Raju James Bond.
Okay, super ಅನ್ಕಂಡೆ. ನೀವು ಮೃದುಲಾ ಅಲ್ವಾ? ಏಯ್ ಹಾಯ್.
ಹಾಯ್.
ಅಂದರೆ ನಾನು ಎಲ್ಲ ನೋಡ್ತಾ ಇದ್ದೆ, ಈ ಹೊಸ ಸಿನಿಮಾ ಬರ್ತಾ ಇದೆ, ಮೃದುಲಾ ಹೀರೋಯಿನ್ನು ಅಂತೆಲ್ಲ ಕೇಳ್ಪಟ್ಟೆ.
ಹ್ಞೂ
ಹೇಗಿದ್ದೀರಾ?
ಸೂಪರ್, ನೀವು ಹೇಗಿದ್ದೀರಾ?
ಏ ಸೂಪರ್ ಸೂಪರ್. ಹಾಂ, ತುಂಬ ಖುಷಿ ಆಯಿತು ಬಂದಿದ್ದಕ್ಕೆ. ಬಟ್ ನಿಮ್ಮ ಲುಕ್ಕು ಮಾತ್ರ ಕ್ರೇಜಿ ಆಗಿದೆ brother.
thank you thank you thank you Babanna.
Okay,
ಎಲ್ಲ ನಮ್ಮ ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರ್ಗೆ ಸಲ್ಬೇಕು, ಯಾಕಂದರೆ ಚೇಂಜ್ ಓವರ್ ಮಾಡೋಕ್ಕೆ ಮಾಡಿಸಿದ್ದವರೇ ಮಾಡಿದ್ದವರೇ ಅಂತ.
ಹಾಂ ಹಾಂ ಹಾಂ
ಸೊ ಈ ಮೂವಿಲಿ ಎಲ್ಲ ಥರನೂ ಒಂಥರ ಚೇಂಜ್ ಓವರ್ ಮಾಡಿಸಿ, ಫೈಟ್ ಮಾಡಿಸಿ, ಡ್ಯಾನ್ಸ್ ಮಾಡಿಸಿ, ಎಲ್ಲ ಒಂಥರ ಎಲಿಮೆಂಟ್ಸ್ನ ನನ್ನ ಹತ್ರ ಮಾಡಿಸಿ ತೋರಿಸಿದ್ದಾರೆ ಈ ಚಿತ್ರದಲ್ಲಿ.
ಓಕೆ, ಹ್ಞೂ ಹ್ಞೂ ಓಕೆ
ಅದಕ್ಕೆ ಈ ಹೊಸ ಅವತಾರದಲ್ಲಿ ರಾಜು ಜೇಮ್ಸ್ ಬಾಂಡ್ ಆಗಿ ಫೆಬ್ರವರಿ ಫೋರ್ಟೀನ್ತ್ ಎಲ್ಲರ ಮುಂದೆ ಬರ್ತಾ ಇದ್ದೀನಿ.
ಓಕೆ.
ಹ್ಞೂ ಹ್ಞೂ
ಇವರು ಸ್ವಲ್ಪ ಟೀಚರ್ ಥರ ಕಾಣಿಸ್ತಾರಪ್ಪ.
ಹೌದೌದು, ಟೀಚರ್,
ಕ್ಯಾರೆಕ್ಟರ್ ಟೀಚರೇ ಅದರಲ್ಲಿ.
ಓ, ಕ್ಯಾರೆಕ್ಟರ್ ಟೀಚರಾ?
ಟೀಚರ್
ಓ, ನಾವು ನಮ್ಮ ಗೆಸ್ ಹಾಗಾದ್ರೆ ಕರೆಕ್ಟ್.
ಗೆಸ್ಸಿಂಗ್ ಕರೆಕ್ಟ್ ಇದೆಯಲ್ಲ, ಅದು ನಾರ್ತ್ ಕರ್ನಾಟಕ ಟೀಚರ್.
ಕರೆಕ್ಟ್. ಹಾಂ, ಹೇಳಿ.
ಟ್ರೇಲರ್ ನೋಡಿದ್ದೀರಾ ನೀವು?
ಇಲ್ಲ, ನಂಗೆ ಎಲ್ಲೋ ಕೇಳ್ಪಟ್ಟಿದ್ದೆ, ಅದು ಫಾರೆಸ್ಟಲ್ಲೆಲ್ಲೋ ಮಿಸ್ ಆಗಿದ್ರು, ಮತ್ತೆ ಎಲ್ಲೋ ಬರ್ತಾ ಇದ್ದಾರೆ ಅಂತ.
ಹ್ಞೂ
ಬಟ್ ನಮ್ಮ ಸ್ಟುಡಿಯೋಗೆ ಡೈರೆಕ್ಟಾಗಿ ಬರ್ತಿದ್ದೀರಾ ಅಂತ ಗೊತ್ತಿರಲಿಲ್ಲ.
ಟೀಚರ್ನ ಡೈರೆಕ್ಟ್ ಕರ್ಕೊಬಂದು.
ಸಡನ್ ಆಗಿ ನನಗೆ ಶಾಕ್ ಆಯಿತು. ಟೀಚರ್ದು ಕೂಡ ಜೊತೆಲಿ ಕರ್ಕೊಂಡ್ಬಂದಿದ್ದೀರ.
ಹೌದು, ನೀವೇನ ಸ್ಟೂಡೆಂಟ್ ಆಗಿದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಸ್ಕೂಲಿಗೆ ಸೇರಿಸ್ತೀನಿ.
ಓಕೆ ಓಕೆ, ಬಟ್ ತುಂಬ ಖುಷಿ ಆಯಿತು ಸ್ಟುಡಿಯೋಗೆ ಬಂದಿದ್ದಕ್ಕೆ. ಆ್ಯಂಡ್ ಹೇಗೆ ನಡೀತಿದೆ ಎಲ್ಲ ಪ್ರಿಪ್ರೇಷನ್ಸು?
ಚೆನ್ನಾಗಿ ಆಗ್ತಾಯಿದೆ, ಪ್ರಮೋಷನ್ ಆ್ಯಕ್ಟಿವಿಟೀಸ್ ಚೆನ್ನಾಗಿ ನಡೀತಿದೆ. ಎಲ್ಲ ಕಡೆ ಟ್ರಾವೆಲ್ ಮಾಡ್ತಾಯಿದ್ದೀವಿ, ಎಲ್ಲ ಚಾನಲ್ಸ್ ವಿಸಿಟ್ ಮಾಡ್ತಾಯಿದ್ದೀವಿ. ಸೊ ಮೊನ್ನೆ ಲಾಸ್ಟ್ ಮಂತಿಂದ ಮೂರು ಸಾಂಗ್ನ ರಿಲೀಸ್ ಮಾಡಿದ್ದೀವಿ. ಮೂರು ಸಾಂಗ್ನು ಎಕ್ಸ್ಟ್ರಾಡ್ನರಿ it's review ಸಿಕ್ಕಿದೆ, ರೆಸ್ಪಾನ್ಸ್. ಅದಾದಮೇಲೆ trailer last week Murali sir release ಮಾಡಿದರು. ಅದಂತೂ ಬ್ಯೂಟಿಫುಲ್. ಎಲ್ಲ ಹೋದ್ರೂ ಈಗ ಅವ್ರು ಜೇಮ್ಸ್ ಬಾಂಡ್ ಸಖತ್ ಫೈಟ್ ಮಾಡಿದ್ಯಾ ಎಲ್ಲ, ಇವ್ರು ನೋಡಿ ಟೀಚರ್ ಅಂತ ಮಾತಾಡಿಸ್ತೀನಿ, ಹೇಗೆ ಗೊತ್ತಾಯಿತು ಹಾಗೆ. ಸೊ ಇನ್ನೇನು ಫೋರ್ಟೀನ್ತ್ ರಿಲೀಸ್ ಮಾಡ್ತಾಯಿದ್ದೀವಿ. ಸೊ ಒಂಥರ ಏನಂತಾರೆ, ನನ್ನ ಎಕ್ಸೈಟ್ಮೆಂಟ್ ತುಂಬ ಜಾಸ್ತಿ ಇದೆ.
ಅಲ್ಲ, ಅದು ಎಲ್ಲ ಸಿನಿಮಾದಲ್ಲೂ ಈ ರಾಜು ಅಂತ ಆ್ಯಡ್ ಆಗುತ್ತಲ್ಲ, ಹೇ- ಹೇಗೆ ಅದು?
ಅದ್ಯಾವ ಏನೋ ನನ್ನ ಅದೃಷ್ಟನೋ ಏನೋ ಗೊತ್ತಿಲ್ಲ, ಫಸ್ಟ್ ರ್ಯಾಂಕ್ ರಾಜು ಆಯಿತು, ಅದರಿಂದ ನಾನು ಫೇಮಸ್ ಆಗಿ ರಾಜು ಅಂತಲೇ ಅದೇ. ಆಮೇಲೆ ಇನ್ನೊಂದು ಪಿಕ್ಚರ್ ಬಂದು ರಾಜು, ಸೊ ನನ್ನನ್ನು ರಾಜು ಅಂತಲೇ ಎಲ್ಲ ಗುರುತಿಸೋದು. ಆ್ಯಕ್ಚುಲಿ ಇದು ಜೇಮ್ಸ್ ಬಾಂಡ್ ಅನ್ನೋದೊಂದು ಕತೆ ಟ್ಯಾ ಲೈನ್ ಇತ್ತು. ನಮ್ಮ ಪ್ರೊಡ್ಯೂಸರೆಲ್ಲ ಸೇ ರಾಜು ಜೇಮ್ಸ್ ಬಾಂಡ್ ಚೆನ್ನಾಗಿರುತ್ತೆ, it sounds nice ಅಲ್ಲ, ಎಲ್ಲರೂ ಸಖತ್ತಾಗಿದೆ ರಾಜು ಟೈಟಲ್, ಅದನ್ನೇ ರಿಜಿಸ್ಟರ್ ಮಾಡೋಣ ಅಂತ ರಿಜಿಸ್ಟರ್ ಮಾಡಿದ್ವಿ, ಸಿಕ್ತು ಕೂಡ ರಾಜು ಜೇಮ್ಸ್ ಬಾಂಡ್. ಸೊ ಚೆನ್ನಾಗಾಯಿತು, ಅದು ಸೌಂಡ್ಸ್ ಗುಡ್ ಅಲ್ಲ, ಚೆನ್ನಾಗಿದೆ ಅಲ್ಲ ರಾಜು ಜೇಮ್ಸ್ ಬಾಂಡ್.
ಸೂಪರ್ ಆಗಿದೆ ನಿಜವಾಗ್ಲೂ, ಕೇಳೋದಕ್ಕೆ ಒಂಥರ ಮಜಾ ಇದೆ.
ಹಾಂ
ಆ್ಯಂಡ್ ಒಂದು ಅಣ್ಣವರು ಅಣ್ಣವ್ರದ್ದು ನೋಡಿದ್ದೀವಿ.
ಹಾಂ
ಆ್ಯಂಡ್ ನಾವು ಆ, ಆ, ಅಪ್ಪು ಸರ್ ಅಪ್ಪು ಸರ್ದು ಇವಾಗ ನಿಮ್ದು ಬರ್ತಾ ಇದೆ.
ಹಾಯ್ ಬಾಸ್.
Wow, super. And journey ಹೇಗಿತ್ತು ಸಿನಿಮಾದ?
ಓ, ಸೂಪರ್ ಆಗಿತ್ತು ಅದು. ನಾವು ನನಗೆ ಮೊದಲ ಫಸ್ಟ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನಗೆಲ್ಲ ಹೊಸದಾಗಿ ಒಂಥರ ಎಕ್ಸ್ಪೀರಿಯನ್ಸ್ ಆಗೋಕ್ಕೆ, ಎಕ್ಸ್ಪಿರಿಮೆಂಟ್ ಮಾಡೋಕ್ಕೂ ತುಂಬ ಅಪಾರ್ಚುನಿಟಿ ಸಿಕ್ತು ಅಂತಂತಂದು ಹೇಳ್ಬೋದು. ಆಮೇಲೆ ಗುರು ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕಂತೂ ಅವರು ತುಂಬ ಲೈಕ್ ಕೋಪರೇಟಿವ್, ಫ್ರೆಂಡ್ಲಿ ಇದ್ದಾರಲ್ವ, so I felt very good.
Friendly ಆಗಿದ್ರಾ?
ಅದೇ ನಾನು ಸ್ಟು ಒಳ್ಳೆ ಸ್ಟೂಡೆಂಟ್ ಆಗಿದ್ದೆ, ಟೀಚರ್ ಅಲ್ವಾ, ಒಳ್ಳೆ ಸ್ಟೂಡೆಂಟ್ ಆಗಿರ್ಬೇಕಲ್ವಾ.
ಒಳ್ಳೆ ಸ್ಟೂಡೆಂಟ್ ಒಳ್ಳೆ ಸ್ಟೂಡೆಂಟ್ ಆಗಿದ್ರು. ಓಕೆ. ಆ್ಯಂಡ್ ಈಗ ನಾನು ಸಾಂಗ್ ಎಲ್ಲ ಕೇಳ್ತಾ ಇದ್ದೆ, ಯಾವುದೋ ಕಣ್ಮಣಿ.
ಕಣ್ಮಣಿ ಇಷ್ಟ ನನಗೆ ನಿನ್ನ ಕೀಟಲೇ ಅಂತ ಸಂಜಿತ್.
ಸೀರಿಯಸ್ಲಿ ಕ್ರೇಜಿ ಆಗಿದೆ.
ಹಾಂ
ಬಟ್ ಇವಾಗ ಅದೆಲ್ಲೋ ಒಂದ್ ಕಡೆ ನನಗೆ ಕನೆಕ್ಟ್ ಆಗ್ತಾ ಇದೆ, ಅದೇ ಸಾಂಗ್ ನಿಮ್ದ ಅಂತ.
ಹ್ಞೂ ಹೌದೌದು, ತುಂಬ ಚೆನ್ನಾಗಿ ಸಂಚಿತ್ ಹೆಗ್ಡೆ ಅವರು ಹೇಳಿದ್ದಾರೆ. ಅದನ್ನು ನಾವು ಲಂಡನ್ ಔಟ್ಸ್ಕರ್ಟ್ಸ್ಗಳಲ್ಲಿ ತೆಗೆದಿದ್ದೀವಿ. ಅಲ್ಲಿ ವಿಲೇಜ್ ಬ್ಯಾಕ್ ಡ್ರಾಪ್ ಇರೋಂಥ ಒಂದು ಒಂದು ಒನ್ ಅವರ್ ಡ್ರೈವ್ ಇರೋಂಥಲ್ಲಿ ಅಲ್ಲಿ ಎರಡು ಸಾಂಗ್ ಶೂಟ್ ಮಾಡಿದ್ವಿ. ಕಣ್ಮಣಿ ಅಂತೂ ನೋಡಿದವರೆಲ್ಲ ತುಂಬ ಇಷ್ಟಪಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ಕಂಪೋಸಿಷನ್ ಹಿಡ್ದೆ ಹಿಡಿದು ಶೂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಅಂತ. ಅದಾದಮೇಲೆ ರಾಜು ಜೇಮ್ಸ್ ಬಾಂಡ್ ಇನ್ನೊಂದು ಸಾಂಗು ಕೂಡ ಲಂಡನಲ್ಲೇ ಮಾಡಿದ್ವಿ. ಸೊ ಕಣ್ಮಣಿ ಈಗ ಒಂಥರ ಕಣ್ಮಣಿ ಆಗಿದೆ ಅಂತಾರೆ, ಎಲ್ಲರೂ ಇಷ್ಟಪಟ್ಟಿದ್ದಾರೆ.
ಹ್ಮ್ ಇದರಲ್ಲಿ ಸ್ಟಾರ್ ಕ್ಯಾಸ್ಟು ತುಂಬ ಚೆನ್ನಾಗಿದ್ದಾರೆ ಅಂತ ಅನ್ಕೊಳ್ತೀನಿ.
ಹೌದೌದು, ಎಲ್ಲ ಎಲ್ಲ ದೊಡ್ಡ ದೊಡ್ಡ ದಿಗ್ಗಜರು ನಮ್ಮ ಜೊತೆ ಸಪ್ ಮಾಡಿದ್ದಾರೆ. ರವಿಶಂಕರ್ ಸರ್, ಅಚ್ಯುತ್ ಸರ್, ಚಿಕ್ಕಣ್ಣ ಅವರ ಸಾಧು ಕೋಕಿಲ ಸರ್, ಮತ್ತು ತಬ್ಬಲಿ ನಾಣಿ ಸರ್, ಸೊ ಎಲ್ಲರೂ ನಮ್ಮ ಜೊತೆ ಆ್ಯಕ್ಟ್ ಮಾಡಿದ್ದಾರೆ.
ಓಕೆ, ಎಷ್ಟು ದಿನಗಳಿತ್ತು ಶೂಟು?
ಹಾಂ.
ಲಂಡನಲ್ಲಿ ಟ್ವೆಂಟಿ ತ್ರೀ ಡೇಸ್. ಆ್ಯಕ್ಚುಲಿ ನಾವು ಬರೀ ಟೆನ್ ಡೇಸಿಗೆ ಹೋಗಿದ್ದು, because weather support ಮಾಡಲಿಲ್ಲ ಅಂತಂತಂದು ಸ್ವಲ್ಪ ಜಾಸ್ತಿ ಆಯಿತು. ಟ್ವೆಂಟಿ ತ್ರೀ ಡೇಸ್ ತುಂಬ ತುಂಬ ಎಂಜಾಯ್ ಮಾಡಿದ್ದೀವಿ. ಆ ಚಳಿಯಲ್ಲಿ ಹೆಂಗಿತ್ತು ಅಂತಂದರೆ ತ್ರೀ ಅವರ್ಸ್ ಲೈಟಿಂಗ್ ಮಾತ್ರ ಸಿಗ್ತಾ ಇತ್ತು. ಸೊ ಅದರಲ್ಲೇ we used to shoot. So
ಈ ಸಿನಿಮಾ ಬಿಟ್ಟು ಬೇರೆ ಟೈಮಲ್ಲಿ ಹೋಗಿದ್ದೀರಾ ಲಂಡನ್ಗೆಲ್ಲ?
ಇಲ್ಲ, ಫಸ್ಟ್ ಟೈಮ್ ಆವಾಗಲೇ ಹೋಗಿದ್ದು, ಅದಾದಮೇಲೆ ಹೋಗಿದ್ದೀವಿ.
ಓಕೆ, ಅದು ಬಿಟ್ಟು ಬೇರೆ ಎಲ್ಲೆಲ್ಲಿ ಶೂಟಿಂಗ್ ನಡೆದಿದೆ?
ಸೊ ಸಂಡೂರು ಅನ್ನೋ ಊರಲ್ಲಿ, ಆ ಹಳ್ಳಿ ಬ್ಯಾಕ್ ಡ್ರಾಪಿಂದ ಸಂಡೂರಲ್ಲಿ ನಡೆಯುವಂಥ ಕತೆ, ಅದನ್ನು ಸುವರ್ಣಪುರ ಅಂತ ನಾವು ಟ್ರೈಲರ್ ತೋರಿಸಿದ್ವಿ. ಸಂಡೂರು ಮೈನ್ಸ್ ಮೈನಿಂಗ್ ಆ ಆ ಬ್ಯಾಕ್ ಡ್ರಾಪಲ್ಲಿ ನಡೆಯುವಂಥ ಕತೆ, ಅಲ್ಲಿಂದ ಲಂಡನಿಗೆ ಏನು ಶಿಫ್ಟ್ ಆಗುತ್ತೆ ಅನ್ನೋದೇ ಕತೆ ಜರ್ನಿ. ಸೊ ಅದು ಬಿಟ್ಟರೆ ಬ್ಯಾಂಗ್ಳೂರು ಸುತ್ತಮುತ್ತ ಮಾಡಿದ್ವಿ, ಬ್ಯಾಂಗ್ಳೂರು, ಸಂಡೂರು ಆ್ಯಂಡ್ ಲಂಡನ್.
ಹ್ಞೂ ಹ್ಞೂ
ಇದರಲ್ಲಿ ಸಿಕ್ಕಾಪಟ್ಟೆ ಫೈಟ್ ಎಲ್ಲ ಮಾಡಿದ್ದೀರಾ?
ಎರಡು ಫೈಟ್ ಮಾಡಿದ್ದೀನಿ, ನೋಡ್ಬೇಕು ಹೇಗೆ, ನೀವು ಹೇಳಬೇಕು ಹೇಗೆ ಮಾಡಿದ್ದೀನಿ.
ಅಲ್ಲ, ಗನ್ ಗನ್ನಲ್ಲಿ ಮಾಡಿದ್ದೀರಾ ಅಥವಾ ಕೈಯಲ್ಲಿ ಮಾಡಿದ್ದೀರಾ?
ಫುಲ್ ಎಲ್ಲ ಹಾರಿ ಜೇಮ್ಸ್ ಬಾಂಡ್ ಸ್ಟೈಲಲ್ಲೇ ಮಾಡಿದ್ದೀನಿ. ಚೆನ್ನಾಗಿ ಮಾಡಿಸಿದ್ದಾರೆ, ಒಳ್ಳೆ ಟ್ರೈನ್ ಮಾಡಿಸಿ.
ನಿಮಗ ನಿಮಗೋಸ್ಕರ ಮಾಡಿರೋದು?
ಫೈಟಾ?
ಹಾಂ,
ಹಾಂ, ಕೈಂಡ್ ಆಫ್.
ಅಲ್ಲ, ಗನ್ ಹಿಡ್ಕೊಳ್ಳೋದು ಯಾ ಯಾರಿಗೋಸ್ಕರ? ನಿಮಗೋಸ್ಕರ?
ಜೀವನಕ್ಕೋಸ್ಕರ, ನನ್ನ ಜೀವನಕ್ಕೋಸ್ಕರ.
ಜೀವನಕ್ಕೋಸ್ಕರ.
ಓಕೆ, ಟೀಚರ್ನ ಉಳಿಸೋದಕ್ಕೋಸ್ಕರ.
ಅದು ನೀವು ನೋಡಬೇಕು ಫೋರ್ಟೀನ್ತ್. ಟೀಚರ್ ಬಿಟ್ಕೊಟ್ರಿ ಇನ್ನು ಅದು ಇನ್ನೊಂದು ವಾರ ಅಲ್ಲ, ಒಟ್ಟಿಗೆ ಕೂತ್ಕೊಂಡು ನೋಡೋಣ ಮೂವಿನ.
ಓಕೆ, ಒಟ್ಟಿನಲ್ಲಿ ಬಿಟ್ಕೊಡಲ್ಲ ಇಲ್ಲ. February fourteenth, wow, super, ಒಳ್ಳೆ ದಿನ.
fourteenth ಒಳ್ಳೆ ದಿನ ಎಲ್ಲ ಪ್ರೇಮಿಗಳಿಗೆ, ಪ್ರೇಮಿಗಳ ದಿನದಿಂದ ದಿನದಂದು ಮಾಡ್ತಾ ಇದ್ವಿ ರಾಜು ಜೇಮ್ಸ್ ಬಾಂಡ್.
ಓಕೆ, ಈಗ ನಿರ್ದೇಶಕರ ವಿಚಾರಕ್ಕೆ ಬರಬೇಕಾದ್ರೆ ಬರೋದಾದರೆ ದೀಪಕ್ ಮಧುವನಹಳ್ಳಿ ಅಲ್ವಾ? ಸೊ ಹೇಗೆ ಕನೆಕ್ಟ್ ಆದರು ನಿಮಗೆ?
ಅಲ್ಲ, his my old friend. ಅವರು ನಮ್ಮ ಸು ಉಪೇಂದ್ರ ಸರ್ ಅವರ ಅಸಿಸ್ಟೆಂಟ್ ಡೈರೆಕ್ಟರ್, ಅಸೋಸಿಯೇಟಾಗಿ ಮಾಡಿದ್ದಾರೆ. ಆವಾಗಿಂದ ಅವ್ರ ಮೇಲೊಂದು ನನಗೊಂದು ಹೋಪ್ಸ್ ಇತ್ತು, ಯಂಗ್ಸ್ಟರ್ ಚೆನ್ನಾಗಿ ಮಾಡ್ತಾರೆ ಇವರು, ಇವ್ರ ಜೊತೆ ಒಂದು ಮಾ ಸೊ ಈ ಕತೆ ಲೈನ್ ನಂದು ಮತ್ತು ಪ್ರೊಡ್ಯೂಸರ್ದು. ಒಂದು ಯಾರೋ ಹೇಳಿದರು ಚೆನ್ನಾಗಿದೆ, ಇದನ್ನ ಕನ್ನಡಕ್ಕೆ ಇದು ಮಾಡ್ಸೋಣ ಅಂತ. ದೀಪಕ್ ಕೊಟ್ಟಾಗ ನಾಲ್ಕು ಜನಕ್ಕೆ ಕೊಟ್ಟಿದ್ವಿ. ದೀಪಕ್ ವರ್ಷನ್ ತುಂಬ ಚೆನ್ನಾಗಿತ್ತು ಸ್ಕ್ರೀನ್ ಪ್ಲೇ.
ಓಕೆ,
ಅದಾದಮೇಲೆ ಪ್ರೊಡ್ಯೂಸರ್ಗೆ ನನಗೆಲ್ಲ ಇಷ್ಟ ಆಯಿತು, ಹಂಗೆ ದೀಪಕ್ನೇ ಇದ್ರಲ್ಲಿ ಡೈರೆಕ್ಷನ್ ಮಾಡ್ಸೋಣ ಅಂತ. ದೀಪಕ್ ಬಂದಮೇಲೆ ದೀಪಕ್ ಎಲ್ಲ ಟೆಕ್ನಿಕಲ್ ಟೀಮ್ನ ದೀಪಕ್ ಸೆಲೆಕ್ಟ್ ಮಾಡಿದರು, ಮ್ಯೂಸಿಕ್ ಡೈರೆಕ್ಟ್ರು, ಕ್ಯಾಮ್ರಾಮ್ಯಾನ, ಎಡಿಟರ್, ಹೇಗಾಗಬೇಕು, ಲೊಕೇಶನ್ ಎಲ್ಲ.
ಹಾಂ ಹಾಂ,
ಹಾಗೆ ಗೊತ್ತಲ್ಲ, ಒಂದು ಫಿಲ್ಮ್ ಅಂದರೆ ಎಲ್ಲ ವರ್ಗ ಎಲ್ಲರನ್ನೂ ಸೇರಿಸ್ಕೊಂಡು ಮಾಡೋದು. ಸೊ ಅದೇ ಥರ ಟೀಮ್ ಕಟ್ಕೊಂಡು ಸ್ಟಾರ್ಟ್ ಮಾಡಿದೆ.
ಓಕೆ, ನಿಮ್ಮದು
ನಂದು ಫಸ್ಟ್ ಸ್ಕ್ರೀನ್ ಟೆಸ್ಟ್ ಆಗಿತ್ತು. ಆಡಿಷನ್ ಆದಮೇಲೆ ಇವ್ರ ಜೊತೆ ಒಂದು ಏನು ವರ್ಕ್ಶಾಪ್ ಅಂತೀವಲ್ವ, ಅದನ್ನು ಮಾಡಾದಮೇಲೆ I got selected.
ಮುಂಚೆಯಿಂದನೂ ಇಂಟ್ರೆಸ್ಟ್ ಇತ್ತಾ ನಿಮಗೆ?
ತುಂಬ ಇಂಟ್ರೆಸ್ಟ್ ಇದೆ. ಚಿಕ್ಕವಳಿದ್ದಾಗಿಂದನೂ ನನಗೆ ಇದೊಂದು ಬಿಟ್ಟರೆ, ಆ್ಯಕ್ಟ್ರೆಸ್ ಬಿಟ್ಟರೆ ಏನೂ ಆಗೋದು ಆಸೆನೇ ಇಲ್ಲ.
ಓಕೆ,
ಸೊ ಮುಂಚೆಯಿಂದನೂ ಹಂಗೆ ಆಸೆ ಇದೆ.
ಫೈನಲಿ ತುಂಬ ಖುಷಿ ಆಯಿತು. ನಿಮ್ಮ ರಾಜು ಜೇಮ್ಸ್ ಬಾಂಡ್ ಸಕ್ಸಸ್ ಆಗಲಿ, ಶತ ದಿನೋತ್ಸವ ಕಾಣಲಿ ಅಂತ ನಾವು ಎಲ್ಲ ಕೇಳ್ಕೊಳ್ತೀವಿ. ಆ್ಯಂಡ್ ಪ್ರೇಕ್ಷಕರಿಗೆ ಒಂದೆರಡು ಮಾತು, ಫೇಸ್ಬುಕ್ ನೋಡುವಂಥವ್ರಿಗೆ.
ಎಲ್ಲ ನಾವ ಕನ್ನಡ ಅಭಿಮಾನಿಗಳಿಗೆ, ಸೊ ಫೆಬ್ರವರಿ ಫೋರ್ಟೀನ್ತು ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ ನನ್ನ ರಾಜು ಜೇಮ್ಸ್ ಬಾಂಡ್ ಮುಖಾಂತರ ಬರ್ತಾ ಇದ್ದೀನಿ. ದಯಮಾಡಿ ಎಲ್ಲ ಫ್ಯಾಮಿಲಿ ಜೊತೆ ಥಿಯೇಟ್ರಿಗೆ ಬಂದು ರಾಜು ಜೇಮ್ಸ್ ಬಾಂಡ್ ನೋಡಿ ಅಂತ ಕೇಳಿ.
ಸಿಕ್ಕಾಪಟ್ಟೆ ಕಾಮಿಡಿ ಇದೆ, ಫುಲ್ಲು ಸ್ಟ್ರೆಸ್ ಬಸ್ಟರ್ ಟೈಪ್ಸ್ ಇರುತ್ತೆ. ತುಂಬ ಎಂಜಾಯ್ ಮಾಡ್ತೀರಾ ಎಲ್ಲರೂ. ಎಲ್ಲರೂ ಬಂದು ಫೋರ್ಟೀನ್ತ್ ಫೆಬ್ರವರಿಗೆ ಮೂವಿ ನೋಡಿ.
ಎಸ್, ಫೋರ್ಟೀನ್ತ್ ಫೆಬ್ರವರಿ ಪ್ರೇಮಿಗಳ ದಿನಾಚರಣೆ. ಅವತ್ತು ಎಲ್ಲರೂ.